ಹಾಯ್ ಫ್ರೆಂಡ್ಸ್, ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬುಧವಾರದ ಲಾಗ್. ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಕುರಿ ಕಟ್ಟೋ ರೂಮು ತೊಳೆಯೋಣ ಅಂತ ಅಂದ್ಬಿಟ್ಟು ತೊಳಿತಾ ಇದ್ದೀನಿ ನೋಡಿ. ಇಲ್ಲೇ ನೆಲ್ಲಿಯಾಗ ನೀರು ಬತ್ತಿದ್ದು, ಅಲ್ಲಿ ನೀರು ಬಿಟ್ಕೊಂಡು ತೊಳೆದಿದ್ದಾಯಿತು. ತೊಳೆದಾದ್ಮೇಲೆ ಒಂಚೂರು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡೋಣ ಅಂತ ಅಂದ್ಬಿಟ್ಟು ಚುಕ್ಕಿ ಇಡ್ತಾಯಿದ್ದೀನಿ ನೋಡಿ. ಚುಕ್ಕಿ ಇಟ್ಟು ರಂಗೋಲಿ ಬಿಟ್ಟಿದ್ದಾಯಿತು. ಬಿಟ್ಟಾದಮೇಲೆ ಅಡುಗೆ ಮನೆಗೆ ಬಂದು ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ನಮ್ಮ ಮನೇಲಿ ನಾಳೆ ಪಿತೃಪಕ್ಷ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಮಾವ ಹಂಗಂದರು. ಅದಕ್ಕೆ ನಾನು ಮನೆಯೆಲ್ಲ ಇವತ್ತೇ ಕ್ಲೀನ್ ಮಾಡ್ಕೊಂಡ್ರೆ ಬೆಳಗ್ಗೆಗೆ ಸುಮ್ಮನೆ ಹಂಗೆ ನೀರಲ್ಲಿ ಒರೆಸ್ಕೊಂಬರ್ಬೋದು ಅಂದ್ಬಿಟ್ಟು ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಬೆಳಗ್ಗೆ ಶೆಲ್ಫು ಗ್ಯಾಸು ಎಲ್ಲ ಒಂದೇ ಸಲ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನ ಇವತ್ತೇ ಎಲ್ಲ ಕ್ಲೀನ್ ಮಾಡಿಬಿಟ್ಕೊಂಡ್ರೆ ಬೆಳಗ್ಗೆಗೆ ನಮಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಕ್ಲೀನ್ ಮಾಡಿದ್ದೆಲ್ಲ ಆಯಿತು ನೋಡಿ. ಎಲ್ಲ ಒರೆಸ್ದೆ, ಎಲ್ಲ ಒರೆಸಿದ್ದೀನಿ ನೋಡಿ. ಇದು ನಮ್ಮ ಮನೆ ಹಾಲು. ಎಲ್ಲ ಒರೆಸ್ದೆ. ಒರೆಸ್ದಾದ್ಮೇಲೆ ಹುಡುಗರು ಸ್ಕೂಲಿಂದ ಬಂದು ನೋಡಿ ಫ್ರೆಂಡ್ಸ್ ಹೆಂಗೆ ಕಿತ್ತಾಡ್ತವೆ. ಎಷ್ಟು ಹೇಳಿದ್ರು ಕೇಳಲ್ಲ, ಹೆಂಗೆ ಹೊಡಿತಾನೆ ನೋಡಿ ಅವಳಿಗೆ, ಎಷ್ಟು ಹೇಳಿದ್ರು ಕೇಳಲ್ಲ. ಆಮೇಲೆ ನಮ್ಮ ಅಪ್ಪ ನಮ್ಮಮ್ಮ ಇಬ್ಬರು ಬಂದರು. ಇವ್ರು ನಮ್ಮಪ್ಪ ಕೇಕ್ ತಂದಿದ್ರು, ಹೊಟ್ಟೆ ಹಸಿತದೆ ಅಂತ ಕೇಕ್ ತಿಂತವ್ರೆ. ನಮ್ಮಮ್ಮಗೂ ಕೊಟ್ಟೆ ತಿನ್ನು ಅಂತ, ಹೂವು ಕಟ್ತೀನಿ ಅಂದ್ಬಿಟ್ಟು ಕೂತ್ಕೊಂಡ್ರು. ನಮ್ಮ ಮನೆಯವರು ಕೆಲಸದಿಂದ ಬಂದರು. ನೈಟು ನೋಡಿ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಬಿಟ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.